ಅಲ್ಲಿ ಯಾಟ್ಗೂ ಹೋಗ್ಬೇಡ, ಎಲ್ಲಿಗೆ ಹೋಗ್ಬೇಡ, ಯಾರು ಫಂಕ್ಷನ್ಗೆ ಹೋಗ್ಬೇಡ, ಹಾಂ ಏನು ಮಾಡಬೇಡ ಅಂತ ಅಂದಾನಂತ. ಆಯ್ತು, ನಾ ಎಲ್ಲಿಗೆ ಬರಂಗಿಲ್ಲ ಬಿಡಂಗಿಲ್ಲ. ಭಾಳ ಚಲೋ ಐತೆ ನೋಡಿ ನೀರು. ಯಾಕೋ ಯಾರ್ಗಳ ಕಾಕ ಫೋನ್ ಮಾಡ್ಯಾನ ಈಗ ಮುಂಜಾನೆ.
ಏನಂತ?
ಹೇ ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಏನಪ್ಪ ಬೆಳಗ್ಗೆ ಬೆಳಗ್ಗೆನೇ ನಾಷ್ಟ ಮಾಡಿಕೊಂಡು ಎಲ್ಲಿ ಹೋಗ್ತಾ ಇದ್ದೀರಾ ಅಂತೇಳಿ ಅನ್ಕೊಳಕತ್ತೀರೇನು? ಸೊ ನಾವು ಎಲ್ಲಿ ಹೋಗಕತ್ತೀವಿ, ಏನು ಮಾಡಕತ್ತೀವಿ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಸೊ ಅದನ್ನು ನಿಮಗೆ ಗೊತ್ತಾಗಬೇಕು ಅಂತಂದರೆ ನನ್ನ ವೀಡಿಯೋನ ಕಂಟಿನ್ಯೂ ಆಗಿ ನೋಡಿ. ಎಲ್ಲಿ ಏನು ಹೆಂಗೆ ಅಂತ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ನಾವು ಆ್ಯಕ್ಚುಲಿ ಟ್ರಿಪ್ ಅಂತೇಳಿ ಏನು ಪ್ಲ್ಯಾನ್ ಮಾಡಿದ್ದಿಲ್ಲ. ಸಡನ್ನಾಗಿ ಮಾತಾಡ್ತಾ ಮಾತಾಡ್ತಾ ಒಂದು ಟ್ರಿಪ್ ಅನ್ನೋದು ನಾವು ಹೀಗೆ ಫಿಕ್ಸ್ ಮಾಡ್ಕೊಂಬಿಟ್ಟು ನಡ್ರಿ ಹೋಗೋಣ ಅಂತೇಳಿ ಜೈ ಅಂತೇಳಿ ಎಲ್ಲರೂ ಟ್ರಿಪ್ಗೆ ಹೋಗ್ತಾ ಇದ್ದೀವಿ ಆ್ಯಕ್ಚುಲಿ. ಸೊ ನಾವು ಯಾವಾಗ ಪ್ಲ್ಯಾನ್ ಮಾಡಿರ್ತೀವೋ ಆವಾಗೆಲ್ಲ ಕ್ಯಾನ್ಸಲ್ ಆಗುತ್ತೆ. ಇದು ಸುಮ್ಮನೆ ಸಡನ್ನಾಗಿ ಪ್ಲ್ಯಾನ್ ಮಾಡಿರೋಂಥದ್ದು. ಸೊ ಸಕ್ಸಸ್ಫುಲ್ಲಾಗಿ ಟ್ರಿಪ್ಗೆ ಎಲ್ಲರೂ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಸೊ ಆ ಒಂದು ವೀಡಿಯೋಸ್ನ ನಿಮ್ಮೆಲ್ಲರ ಮುಂದೆ ನಾನು ಇವಾಗ ತೋರಿಸ್ತಾ ಇದ್ದೀನಿ ನೋಡಿ. ಸೊ ನಾವು ಯಾವ ಬ್ರಿಡ್ಜ್ ಮೇಲೆ ಹೋಗ್ತಾ ಇದ್ದೀವಿ ಅಂತ ಆಲ್ರೆಡಿ ಸ್ವಲ್ಪ ಜನಕ್ಕೆ ಗೊತ್ತಾಗಿರುತ್ತೆ ಅದು ಯಾವ ಬ್ರಿಡ್ಜ್ ಅಂತೇಳಿ.
ನಾವೇ ಹಿಂಗ ಮುಂದಕ್ಕೆ ಹೋದಂಗ ಅನಿಸ್ತಾ ಇಲ್ಲ.
ಆಲ್ಮಟ್ಟಿ, ಬಿಜಾಪುರಲ್ಲಿರುವಂಥ ಆಲ್ಮಟ್ಟಿ ಡ್ಯಾಮ್.
ರೈನ್ ವಾಟರ್ ಅಲ್ಲ. ಓ, ನೀರ್ ನೋಡಕ ನೋಡಿದ್ರ ಅಂಜಿಕೆ ಬರಾಕತ್ತದ.
ಬಿತ್ತು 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 ಬಿತ್ತು.
ಹ್ಮ್
ಹೈಡ್ರೋಫೋಬಿಯಾ ಐತೇನೋ ನನ್ಗೆ. ವಾವ್, ನೈಸ್ ಅಲ್ಲ?
ಮಸ್ತ್.
ಬಾಲಿಯೋ ಹೋದ್ರಣ ಬಾರೋ.
ಮುಂದೆ ಹೋಗ್ ಪಪ್ಪ.
ಅದ್ರ
ಗಿಡ ನೋಡಿ ಎಷ್ಟು ರೆಡ್.
ಯಾವ್ದ? ಸ್ವಲ್ಪ ನೆಕ್ಸ್ಟ್ ಟೈಮ್ ಬಂದಾಗ ಸ್ವಲ್ಪ ಮುರ್ಕೊಂಡು ಹೋಗವ.
ಹೆಂಗ್ ಅದನ್ನು ಬೇರ್ ಸಿಗ್ತದನ ಹಂಗೆ ತಗೋಬೇಕು, ಗೊತ್ತಿಲ್ಲ.
ಇಲ್ಲ, ಬೇರೆ ಅದ್ರ ಮುರಿದು ಹಚ್ಚಿದ್ರೆ ಆಯ್ತು, ಬರ್ತೈತ್. ನಡ್ರಿ ಹೋಗಮ್ ನಡ್ರಿ.
ಬರ್ತದ.
ಹ್ಮ್. ಏನ್ ಹಣ್ಣಂತ ಇದು?
ಸಕ್ರಿ ಹಣ್ಣು ನೋಡು, ಪಕ್ಷ ತಿನ್ನಿಸ್. ಹಾ, ಸ್ವೀಟ್ ಇರ್ತಾವ.
ಇವ ತಾಯಿ. ಹ್ಮ್ ಏನೋ ಒಂಥರ ಟೇಸ್ಟ್.
ಸ್ವೀಟ್ ಐತಾ?
ಸೇಂದಿ ಟೇಸ್ಟ್ ಐತಿ.
ಸುಂಬಳ ಸುಂಬಳ ಐತೇನು?
ಇಲ್ಲ ಆಂಟಿ, ಚಲೋ ಐತಿ. ಇಲ್ಲ ಅಂದಾಗ.
ಈಗ ನಾವು ಮೇಲೆ ಹೋಗ್ತಾ ಇದ್ದೀವಿ. ಫುಲ್ ಫ್ಯಾಮ್ಲಿನೇ ಬಂದಿದ್ದೀವಿ. ಮೇಲೆ ಹೆಂಗಿದೆ ಅಂತ ತೋರಿಸ್ತೀನಿ, ನೋಡ್ಬೋದು.
ಆಕ್ಚುಲಿ ಹತ್ತಿರ ತೆಗಿ ವಿಡಿಯೋ ಮಾಡಿ ಅಂದ್ರೆ ಫೋಟೋ.
ನಮ್ಮ ಅಜ್ಜಿ, ನಮ್ಮ ರೀಟಾ ಅತ್ತಿ, ನಮ್ಮ ಅಮ್ಮ ಅವ್ವ.
ಬರ್ತಡೇ ವಿಷಯ ಮಾತಾಡ್ಕೊಂಡ್ ಬಂದೀವಲ್ಲ, ವಿನ್ನಣ್ಣನ್ ಬರ್ತಡೇ ಮಾಡವಂತ ಮುಗೀತನು ಮಾರ್ಚಲ್ಲಿ. ಹ್ಮ್.
ನಾನ್ ವೆಜ್ ಇದಲ್ಲ, ಅದು ಮಜಾ. ನೆಕ್ಸ್ಟ್ ನೋಡಿಲ್ಲ.
ನಾನೊಂದ್ಸಲಿ ಗಂಟಲ್ದಾಗ ಮೊನ್ನೆ
ಇಲ್ಲ. ಅಂತಾರ ದೊಡ್ಡ ದೊಡ್ಡ ಇರ್ತಾವ.
ಸ್ಟೀಮ್ ರೈಸ್ ಅದ, ವೈಟ್ ರೈಸ್ ಅದೇನು ಬಿಸಿ ಅದ? ಜೀರಾ ರೈಸ್ ಸಿಗಿದ ಸಿಗ್ತಾವಲ್ಲ. Jeera rice, masala rice, ghee rice, egg rice.
ಆರಾಮಿದ್ದೀನಿ ಕಾಕ, ನೀವು ಆರಾಮಿದ್ದೀರಿ ಅಂದ. ಮತ್ತು
ಸೊ ಇದು ಹೋಗ್ಬೇಕಾದ್ರೆ ಮಧ್ಯಾಹ್ನ ಊಟಕ್ಕಂತೇಳಿ ವಿಜಾಪುರಲ್ಲಿ ನಾವು ನಿಂದಿರ್ಸಿದ್ವಿ ಒಂದು ಡಾಬಾದ ಹತ್ರ. ನಿಜವಾಗ್ಲೂ ಊಟ ಮಾತ್ರ ಚೆನ್ನಾಗಿತ್ತು. ನಾವು ಚಿಕನ್ ಫ್ರೈ, ಚಿಕನ್ ಅಲ್ಲ ಸಾರಿ, ಫಿಶ್ ಫ್ರೈ, ರವಾ ಫಿಶ್ ಫ್ರೈ ಮತ್ತು ಏನು ವೆಟ್ ಫಿಶ್ ಫ್ರೈ, ಆಮೇಲೆ ಚಿಕನ್ ಬಟರ್ ಮಸಾಲ ರೋಟಿ, ಚಪಾತಿ, ಜೀರಾ ರೈಸ್ ಮತ್ತು ಬಿರಿಯಾನಿ ಫ್ರೈಡ್ ರೈಸ್ ತೊಗೊಂಡಿದ್ವಿ. ಚೆನ್ನಾಗಿತ್ತು ಪ್ರತಿಯೊಂದು ಊಟನೂ. ಅವರು ಕ್ಲೀನಾಗಿ ಹೈಜಿನಿಕ್ ಆಗಿ ಕೊಟ್ಟಿದ್ದರು. ಸೊ ನಮಗಂತೂ ಇಷ್ಟ ಆಯಿತು ಊಟ. ಸೊ ಎಲ್ಲರೂ ಚೆನ್ನಾಗಿ ಊಟ ಮಾಡಿದ್ವಿ. ನಿಜವಾಗ್ಲೂ ಹೆಂಗಿರುತ್ತೋ ಏನೋ ಅಂದ್ಕೊಂಡಿದ್ವಿ, ಊಟ ಮಾತ್ರ ಸೂಪರಾಗಿತ್ತು.
ಈಗ ನಾವು ಸಜ್ಜಿದು ಸಮಥಿಂಗ್ ಏನೋ ಇದೆ ಅಲ್ಲ, ಅಲ್ಲೇ ಹೋಗ್ತಾ ಇದೀವಿ. ನೋಡಿ ನೋಡಿ ಹೋಗ್ಬೇಕು, ಯಾಕಂದ್ರೆ ರೋಡು ಕ್ಲಿಯರ್, ನಡೆಯೋಕ್ಕೆ ದಾರಿ ಇಲ್ಲ.
ಸಜ್ಜೆ ಸಜ್ಜೆ ಹ್ಮ್ ಸಜ್ಜೆ ಉದ್ದ ಮಾಡು.
ಇದಲ್ಲ
ಇಲ್ಲೆಲ್ಲ ಇರೋದೆಲ್ಲ ಸಜ್ಜೆ. ಫೋಟೋ ತೆಗಿ ಸಜ್ಜೆ
ಫೋಟೋನ.
ಫೋಟೋ
ಹ್ಮ್
ತೆಗ್ದಿ
ಇದು
ಆಯ್ತಾ?
ಹ್ಮ್
ಇರೋದೆಲ್ಲ ಸಜ್ಜೆನೆ, ಸಜ್ಜೆ ಸಜ್ಜೆ. ಬಾ
ನಾ ಒಂದ್ಸರಿ ಟಚ್ ಮಾಡ್ಲಾ? ಏನೂ ಇರಲ್ಲಲ್ಲ
ನೀನು ನಿನ್ನ ಈ ರೊಟ್ಟಿ ಮಾಡ್ತಾರಲ್ಲ, ಇದರಿಂದನೇ ಸಜ್ಜೆ ರೊಟ್ಟಿ ಮಾಡ್ತಾರ ನೋಡಿ. ಇದೇ ಸಜ್ಜೆ. ಜೋಳ ರೊಟ್ಟಿ ಹೆಂಗ್ ಮಾಡ್ತಾರೆ, ಇದು ಬಿ ಸಜ್ಜೆ ರೊಟ್ಟಿ.
ಮಮ್ಮಿ? ಇದು ಜೋಳ ಅಲ್ಲ,
ಸಂಕ್ರಾಂತಿ ಅಲ್ಲ ಅಲ್ಲ, ಸಜ್ಜೆ ಸಜ್ಜೆ, ಇದಕ್ಕೆ ಸಜ್ಜೆ ಅಂತಾರೆ. ಬಾ ತಗೊಂಡ್ ಬಾ ಅಷ್ಟೇ, ಬಾ ಹೋಗೋಣ.
ಜೋಳ.
ಹೀರೋ ನಮ್ ಹೀರೋ ನನ್ಗೋಸ್ಕರ ವೇಟಿಂಗ್. ಇಲ್ಲಿ ನೋಡು.
ಚಾರ್ಲ ಘಾಟಿಗೆ ಹೋದ್ವಿ, ಕಾಡ್ ಸಿಕ್ಕಿತ್ ನಮಗ.
ಇಲ್ಲ, ಕಾರ್ದಾಗೆ ಇರ್ತೀವಿ ಬಿಡು.
ಕಾಡ್ ಇಳಿದೀವಿ ಸೀದಾ ಗೋವಾನೆ.
ಈಗ ಬಿ ಕಾರ್ದಾಗೆ ಹೋಗ್ತೀವಿ ಬಿಡು.
ಇದು ಘಾಟ್ ಬೈಪಾಸ್ ಮಾಡಿವೇನ ಈಗ ನಾವು?
ಇಲ್ರಿ, ಇನ್ನ ಕಾಡತ್ತಿಲ್ಲ, ಮುಂದತ್ತು.
ಇನ್ನ ಕಾಡಿ ಕಾಡಿಗೆ ಎತ್ತಂಗಿಲ್ಲ ಇದು ಏನಲ್ಲ ಇದು.
ಅದೇ ಘಾಟ್ ಹತ್ತದ ಇಲ್ಲ ನಮಗೆ.
ಭಾಳ ದೊಡ್ಡ ಗಾಡ್ ಹತ್ತದ.
ಹತ್ತದ ಹತ್ತದ.
इधर से चार पाँच किलोमीटर जाना है।
ಹಾಂ, ಪಾಟ್ನಿ ಮಾಡ ಪಾಟ್ನಿ ಮಾಡ ಪಾಟ್ನಿ ಮಾಡ ಸರ್, ರೈಟ್.
तो राइट मारने का, राइट नहीं सॉरी लेफ्ट मारने का।
हाँ, लेफ्ट मारना है।
हाँ लेफ्ट मारने का, सीधा तिलारी, अच्छा एक नंबर रोड है, एक डेढ़ घंटा में गोवा में पहुंच जाएंगे।
हाँ हाँ, ऐसा क्या? इधर से चार किलोमीटर।
चार किलोमीटर पाटनी फाटा।
कौन सा बोले? पाटनी पर।
हाँ लिखो भाई, नहीं तो आगे जाएगा तो पूरा मुश्किल होगा।
ओ अच्छा अच्छा।
पाटनी फाटा।
हाँ,
ಹೋಗ್ಬೇಕು, ಹೋಗ್ಬೇಕು, ಆ ಕಡೆಗೆ ಹೋಗ್ಬೇಕು.
ये टोल गेट से अंदर जाना ना सर?
नहीं नहीं वो बाहर से जाना,
ಆ ಕಡೆ ಬಾರ ಬರಂಗಿಲ್ಲ।
पाटनी फाटा और चार kilometre.
Thank you.
हाँ ओके,
Patni ಪಟ್ಟ
पार्टी पर अम्बोली से नहीं जाने,
अम्बोली से नहीं जाने का, अम्बोली से गया तो पूरा फिसल जाएगा, यानी रोड इतना बेकार है तो नहीं, बहुत बेकार।
पूरा पूरा रोड खराब है। हम्म, ठीक, हाँ ठीक है, हाँ रो- रोड अच्छा है।
मतलब घाट डेंजर है ना उधर, उधर भी घाट है लेकिन रोड एक नंबर है, कालीगोड़ी में जाना है।
Thank you.
Okay okay okay.
So ನಾವು ಬರೋ ಟೈಮಲ್ಲಿ ಆ ಒಂದು ಮ್ಯಾಪ್ ಥ್ರೂ ಬಂದ್ವಿ. ಸುಮ್ಮನೆ ಫುಲ್ ಎಲ್ಲ ಕನ್ಫ್ಯೂಸ್ ಕನ್ಫ್ಯೂಸ್ ಆಗಾಕತ್ತದ. ಸೊ ಅಲ್ಲೇ ಮ್ಯಾಪ್ ತ್ರೀ ಫೋರ್ ರೂಟ್ಸ್ ತೋರಿಸ್ತಾ ಇತ್ತು. ಹಂಗೆ ಸ್ವಲ್ಪ ಕನ್ಫ್ಯೂಸ್ ಆಗಿ ಸ್ವಲ್ಪ ಬೇರೆ ರೂಟ್ಗೆಲ್ಲ ಹೋಗಿ ಸ್ವಲ್ಪ ಟಯರ್ಡ್ ಆಗಿತ್ತು. ಹಾಗೆ ವಾಶ್ರೂಮ್ಗೆ ಹೋಗೋಣ ಅಂತೇಳಿ ಇಲ್ಲಿ ಬಂದ್ವಿ. ಸೊ ಇಲ್ಲಿ ಚೆನ್ನಾಗಿತ್ತು, ಕ್ಲೀನಾಗಿತ್ತು. ಹಂಗೆ ಇಲ್ಲಿ ಕಾಫಿ ಕುಡಿದು ಸ್ವಲ್ಪ ವಾಶ್ರೂಮ್ಗೆಲ್ಲ ಹೋಗಿ ಬರೋಣ ಅಂತ ಹೇಳಿ ಇಲ್ಲಿ ಬಂದ್ವಿ. ಸೊ ಕಾಫಿನ ಆರ್ಡ್ರ್ ಮಾಡ್ಕೊಂಡು ಕಾಫಿ ಕುಡಿದು ಸ್ವಲ್ಪ ಫ್ರೆಶ್ ಆಗಿ ಹೋಗೋಣ ಅಂತ ಅಂದ್ಕೊಂಡ್ವಿ.
ಕಾಫಿ ಬಿ ಅಷ್ಟೇ ಚೆನ್ನಾಗಿರ್ತದ ಅನ್ಕೊಂಡಿವಿ.
ಅಭಿ ಸ್ವಲ್ಪ ತೋರ್ಸ್ ತೋರ್ಸ್, ಏನಾಗಲ್ಲ. ಕಾಫಿ ತಂಡಿ ಅದ, ತೋರ್ಸ್. ಯಾಕೆ ಕುಡಿಯಂಗಿಲ್ಲ?
ರೂಮ್ ಮಾಡ್ಯಾಕ ಕೊಡ್ತಾರಂತೆ.
ತಪ್ಪಲ್ಲ, ಸಿಗ್ತಾವ ಇವು ಎಲ್ಲಾನು ಸಿಗ್ತಾವ, ತಗೊಂಡ್ ಹೋಗೋದು ಶಾಪಿಂಗ್ ಮಾಡಿ.
ಎಷ್ಟು ಕ್ಯೂಟ್.
ಇದು ಸ್ವಲ್ಪ ಕಮ್ಮಿ ಅನಿಸ್ತ. ಊಟಿಗೆ ಹೋಗೋ ಟೈಮಿಗೆ ಇಷ್ಟು ವಾಮಿಟಿಂಗ್ ಮಾಡ.
ಊಟಿ ಕಮ್ಮದಮ್ಮ, ಇದೇ ಜಾಸ್ತಿ ಅದ ಘಾಟ್.
ಹೌದಾ?
ಹಾಂ,
ಊಟಿಗೆ ಹೋಗೋ ಟೈಮಿಗೆ ಭಾಳ ವಾಮಿಟಿಂಗ್ ಮಾಡ್ತೀನಿ, ಭಾಳ ಅಂದ್ರೆ ಭಾಳ.
ಕಾರ್ ತೊಗೊಂಡೋಗಿರಿ.
ಅನ್ಸಿದ ಪ್ರಕಾರ ಜಿಂಕೆ ಇರ್ಬೋದು, ನವಿಲು ಇರ್ಬೋದು. ಸೊ ಇವಾಗ ಟೈಮ್ ಬಂದು ಹನ್ನೊಂದುವರೆ ಆಗೈತಿ. ನಾವು ಗೋವಾ ಬಂದು ರೀಚ್ ಆಗಿದ್ದೀವಿ. ಆ, ಊಟನ ಪಾರ್ಸಲ್ ತಗೊತಾ ಇದ್ದೀವಿ ಎಲ್ಲನೂ. ಸೊ ಎಲ್ಲನೂ ಇವಾಗ ಕ್ಲೋಸ್ ಆಗಿ ಇರೋದ್ರಿಂದ ಇಲ್ಲಿ ಒಂದು ಹೋಟೆಲ್ ಇದೆ. ಸೊ ಈ ಒಂದು ಹೋಟೆಲಲ್ಲಿ ಊಟನ ಪಾರ್ಸಲ್ ತಗೊಂಡು ಹೋಗ್ತಾ ಇದ್ದೀವಿ. ಇವಾಗ ಟೈಮು ಹನ್ನೊಂದುವರೆ. ಆ್ಯಕ್ಚುಲಿ ಬೆಳಗ್ಗೆ ನಾವು ಒಂಬತ್ತು ಗಂಟೆಗೆ ಹಂಗೆ ಬಿಟ್ಟವರು, ಹನ್ನೊಂದುವರೆ ಬಂದಿದ್ದೀವಿ. ಯಾಕಂದ್ರೆ ಸಮ್ ರೋಡ್ ನಮಗೆ ಮಿಸ್ ಆಯಿತು. ಮ್ಯಾಪ್ ಹಾಕಿದ್ವಿ, ಅಂದರೆ ಸಹ ಸ್ವಲ್ಪ ಕನ್ಫ್ಯೂಸ್ ಆಗಿ ಬೇರೆ ಬೇರೆ ರೂಟಲ್ಲಿ ಹೋಗಿ ಗೋವಾ ರೀಚ್ ಆಗೋಷ್ಟಿಗೆ ಇಷ್ಟು ನಮಗೆ ಟೈಮ್ ಆಯಿತು. ಸೊ I hope ಇದೇ ನಮ್ಮದು ವ್ಲಾಗ್. ನೋಡಿ, ಈಗ ಟೂ ಕಾರಲ್ಲಿ ಬಂದಿದ್ದೀವಿ. ಒಂದು ಕಾರ್ ಇದೆ. ಸೊ ಇನ್ನೊಂದು ಕಾರಲ್ಲಿ ಅವರೆಲ್ಲ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಇದ್ದಾರೆ. ಅಮ್ಮ, full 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 heavy tired ಆಗೈತೆ. ಆಯಿತು, ಇಷ್ಟೇ. ಸೊ I hope ನಿಮಗೆ ಈ ಒಂದು ಚಿಕ್ಕ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ನಾಳೆ ಚೆನ್ನಾಗಿರೋ ಒಂದು ಮತ್ತೊಂದು ವಿಡಿಯೋ ಮುಖಾಂತರ ಸಿಗಲಿಕ್ಕೆ ಇಷ್ಟಪಡ್ತೀನಿ. ಇದೇ ಥರ ನನ್ನ ವ್ಲಾಗ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ನನ್ನ ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತೀನಿ. Thank you for watching. Love you all.